ಹುಚ್ಚಿ ಹಳೆ ಹುಚ್ಚಿ, ನಿನಗೆ ಹೇಳಿನ ಎಲ್ಲಿ ಕೇಳ್ತೆ ಎನ್ನಿ ನಿಂದ ನಡ್ಸಿದೀನಿ. ಎಷ್ಟ್ ಹೇಳಿನ ನಿನಗ?
ಇಲ್ಲಪ್ಪ, ನಾ ದೊಡ್ಡ ತಪ್ಪು ಮಾಡಿನಪ್ಪ, ನಿಜ ಹೇಳ್ಬೇಕಂದ್ರ ಬಾಳ ದೊಡ್ಡ ತಪ್ಪು ಮಾಡಿನಪ್ಪ.
ಸರಿ.
ಈಗ ನನ್ಗೇನ್ ಗೊತ್ತಿಲ್ಲ, ಈಗ ನಮ್ಮ ಅತ್ತಿ ಮಾತ್ರ ಜೀವಂತ ಇರ್ಬಾರ್ದ.
ಏನ್ ಹೆಣ್ಣು ಯವ್ವ ಇದು? ಇದನ್ನ ಹೋಗಿ ಆಗರ್ಕ ಹೋಗಿ ಹೋಗಿ ತನ್ನಂಗ ಮಾಡ್ತಾನ. ಬಾಡ್ಯಾಗ ಏಟೇಟು ಬುದ್ಧಿಲ್ಲ. ಇದನ್ ತಗೊಂಡ ಬಂದ ಕಾರ ಒಂದ್ ಅಕ್ಕಿ ಹಸ್ ಮಾಡ್ದತೆ, ಒಂದ್ ಸಾರ್ಸುದು, ಒಂದ್ ಹುಡುಗುದು, ಒಂದ್ ದಗದ ಬಗಸಿ ಏನಿಲ್ಲ. ಎಲ್ಲಿದ್ರ ಕಸಬರಿಗೆ ತಂದಾನ, ಕಸಾಡಿ ಕಸಬರಿಗೆ ಮತ್ತ ಅನ್ಲಿ ಸಿಟ್ಟು ಬರ್ತೈತೆ. ಅಕ್ಕಿ ಹಸ್ ಮಾಡಿ ಅಕ್ಕಿ ಹಾಕಂದ್ ಬಿಡಾವ, ತೋಡ್ಕೋತತಿ ಅಕ್ಕಿ ಹಾಕದ್, ತೋಡ್ಕೋತತಿ ಅಕ್ಕಿ ಹಾಕದ್. ಏನ್ ಹೆಣ್ಣ ಅಂದೇವೆ ಅದಕ್ಕ? ಎದಕ್ ಬೇಕು ಬಿಡ್ ನನಗಾರ. ಮತ್ತ ಏನ್ರ ನಾ ಅಂತ ಅಂದ್ರ ಏನ್ ಜಗಳ ಕಣ ಬರ್ತತಿ. ಅದ್ರಿ ಬಾಲಿ ಎಲ್ಲಿ ಬಾಯ್ದ್ರಿ ಬಾಲಿ. ಹೆಣ್ಣು ಮಕ್ಕಳ ಆದಿಂದ ದಗದ ಬಗಸಿ ಎಟ್ಟೊತ್ತು ಮಾಡ್ಲಿ ಮುದುಕ ಮನುಷ್ಯ ನಾನು, ರಗಡಾಗೈತ್ ನನಗೂ. ನಮ್ಮ ಅಣ್ಣನ ಮಗಳು ಇತ್ತ ಬಂಗಾರದಂಗ ಹುಡುಗಿತ್ ನಮಗಂಜು ಅಂತ, ಅಂತಾದನ್ನ ಬಿಟ್ಟ ಇಂತಾದಂತ ನಾನೇನು ಕಸಬರಿಗೆ ಅಲ್ಲ ಅಲ್ಲ. ನಿನ್ನ ಮನೆ ಒಳಗ ತಾಯಿ ತಂದಿ ಕಳ್ಳ ಬಳಿ ನಿನಗೆ ಏನು ಕಲಿಸೇನೆ ಇಲ್ಲ. ಅದು ಒಂದಾನ ನೋಡ್ಕೋತ ಕೂತ್ ಬಿಡ್ದು. ಅಲ್ಲಿ ಹೆಣ್ಣಾಗಿ ಬಿಟ್ಟಿದಿ ಭೂಮಿ ಮ್ಯಾಲ, ದಗದ ಬಗಸಿ ಮಾಡ್ಕೋಬೇಕ. ಅಯ್ಯಯ್ಯ, ಬಾಡ್ಯಾಗ ಬುದ್ಧಿಲ್ಲ ಬಾಡ್ಯಾಗ.
ಕಾಗೆ ಮುದ್ಕಿ ಒಟ್ಟ ಒಟ್ಟ ಒದ್ರಾಕತ್ರ ನನ್ ತಲಿನ ಕೆಟ್ಟೋಗ್ತೈತಿ. ಒಂದ್ ರೀಲ್ಸ್ ಮಾಡಕ್ ಬಿಡಂಗಿಲ್ಲ. ಇವ್ ನೋಡಿದ್ರೆ ಎಲ್ಲಿ ಹೋಗ್ಯಾನ ಯಾಂಬಲ್ಲ. ಒಂದ್ ಚೂರು ಅವ್ರ ಓನ್ ಬಗ್ಗೆ ಹೇಳ್ಬೇಕು ಅನ್ನೋದನ್ನ ಇಲ್ಲ ಅವಂಗ. ಈ ನಮನಿ ಒದರ್ತಾಳ ಯಪ್ಪ, ಈಕಿ ಟಾರ್ಚರ್ ನನ್ಗರ ತಡ್ಕೊಳಕ್ ಆಗ್ವಲ್ತ. ಫಸ್ಟ್ ಅವ್ನ್ ಬರ್ಲಿ ಹೇಳ್ತಾನ ನಾವು.
ರಗಡತ್ತಪ್ಪ ಹೊಲ್ದಾಗ. ಏ ಬರೀ ರೀಲ್ಸ್ ಮಾಡ್ಕೊಂತ ಕುಂದ್ರುದು.
ಮತ್ ಏನ್ ಮಾಡ್ಲ್ರಿ?
ಏನ್ ಅಡ್ಗಿ ಪಡ್ಗಿ ಮಾಡಿ ನಡಿ.
ಅಡ್ಗಿ ಮಾಡಿದ್ದೈತ್ ಬರ್ರಿ, ಮಾಡಿದಾರ ಅತ್ತಿ.
ಈ ಹೊಟ್ಟೆ ಯಾವಾಗ ನೋಡ್ತೇವ ರೀಲ್ಸ್ ಅದು ಮಾಡ್ಕೊಂತ ಕುಂದಿರ್ತೇವಲ್ಲ. ಅವಾಗ ಅಲ್ಲಿ ನಾವು ಮದುವೆ ಹಾಕೋತ ಮೊದಲು ಬರೀ ರೀಲ್ಸ್ ಮಾಡೋದನ, ಈಗೂ ರೀಲ್ಸ್ ಮಾಡೋದನ.
ಅಲ್ಲ, ಇಂಥದೆಲ್ಲಾ ಮಾಡಾಕ್ ಕರ್ಕೊಂಡ್ ಬಂದಿರಿ ನಂಗ್ ನೀವ.
ಮತ್ತೆ ಏನ, ಬಾ ಒಳಗ್ ಬಾ, ಒಂದ್ ಸ್ವಲ್ಪ ಕುಡ್ಯಾಕ ನೀರ ತರೋಗ.
ನೀರ್ ಆಮೇಲೆ ತರ್ತನ್ ತಗೋರಿ. ಒಂದ್ ಸ್ವಲ್ಪ ಹೇಳುದಾರ ಕೇಳ್ರಿ. ಒಂದ್ ಸ್ವಲ್ಪ ಹಂಗ ಬಂದಾರ ನಾ ಸೆಡ್ರಪಡ್ ಸೆಡ್ಪಡ್ರ ಮಾಡಾಕ್ ಹೋಗ್ಬೇಡ್ರಿ.
ಏನ್ ಕಿರಿಕಿರಿ, ಏನ್ ಹೇಳ.
ನಿಮ್ಮವ್ವ ಒಂದ್ ಸ್ವಲ್ಪ ನಂಗ್ ಕುಂಡ್ರಾಕ್ ಬಿಡಂಗಿಲ್ಲ, ನಿಂದ್ರಾಕ್ ಬಿಡಂಗಿಲ್ಲ, ಕಿರ್ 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 ಮಾಡ್ತಾಳ. ಇದನ್ ಮಾಡಾಕ ನಂಗ್ ಲವ್ ಮಾಡ್ಕಸ್ ಕರ್ಕೊಂಡ್ ಬಂದಿ ನೀನ.
ನೀವು ಅತ್ತಿ ಸೊಸೆ ನಡಕ ನಾನು ತುವಾಕ್ ಹೋಗ್ಬೇಡ್ರಿ. ಏನ
ಅಂದ್ರ ನೀವೇನ್ ಸಂಬಂಧ ಇಲ್ಲ?
ಅಲ್ಲ, ನಾ ಹೇಳ್ ಮಾಡಕ್ ಕೇಳ, ನಾ ಏನ್ ಹೇಳ್ತೀನಿ ಮೊದಲು ಕೇಳ. ಅತ್ತಿ ಸೊಸೆ ಅಂದ್ರ ತಾಯಿ ಮಗಳು ಇದ್ದಂಗ ನೀವ.
ನಾನ ಮಗಳಗತೆನ ನೋಡಾತೇನೆ, ನಾ ಮಗಳಗತೆನ ನೋಡಾತೇನೆ.
ಇಬ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕು. ಎಲ್ಲ ಬಂದು ನನ್ನ ಮುಂದೆ ನಾ ಏನಂತ ಮಾಡ್ಲಿ? ಅಲ್ಲಿ ಹೊಲ ನೋಡ್ರ ಅಲ್ಲಿ ದುಡಿಬೇಕು ನಾ.
ನಿಮ್ಗ್ ದುಡಿಯೋದು ಆಮೇಲೆ ನಿಮ್ಮ ಅವ್ವಾಗ ಏನಾರಂದ್ರ ಸಿಟ್ಟು ಬರೋದು ಇದೊಂದ ಗೊತ್ತೈತಿ ನಿಮ್ಗ. ನನ್ ಬಗ್ಗೆ ಏನೋ ಕಾಳಜಿ ಮಾಡಿಲ್ಲ, ಇಂಥದಕ್ಕನ ಕರ್ಕೊಂಬಂದಿರಿ ನಂಗ್ ನೀವ ಮದ್ವಿ ಮಾಡ್ಕೊಂಡ.
ಈಗ ನಾ ದುಡಿದ್ ಬಿಟ್ನಿ ಅಂದ್ರ ಹೊಟ್ಟಿಗೆ ಏನ? ಈಗ ದುಡಿದ್ ಬಿಟ್ಟ ನಿನ್ನ ಕಾಳಜಿ ಮಾಡ್ಕೊಂತ ಹೋದ್ರ ಏನ್ ತಿನ್ನೋದ್ ನಾವ?
ಅದಕ್ಕ ಮಾಡ್ಕೊಂಬಂದಿರ್ ತಗೋ, ನನ್ಗ್ ಗೊತ್ತೈತೆ ನಿಮಗ ಮ್ಯಾಗಿನ್ ಮಾತಿಗೆ ಪ್ರೀತಿ ಮಾಡತ್ತಿರತ್ತ ನನ್ಗ್ ಗೊತ್ತೈತಿ. ನೀವ ನಮ್ಮಪ್ಪ ಅದಾರ್ಲ ಹೇಳಿರ್ ನನಗ, ನಾನು ಡಾಕ್ಟರ್ ಅದನ, ನಿನಗೂ ಡಾಕ್ಟರ್ನ ಹುಡುಕಿ ಮದ್ವಿ ಮಾಡ್ತಾನ ಅಂತ ಹೇಳಿ. ನಾನ ಎಲ್ಲಾ ಬಿಟ್ ಕ್ಯಾಸ ನಿನ್ ನಂಬ್ಕೊಂಡ್ ಬಂದನಲ್ಲ, ನನ್ ತಪ್ಪೈತ ಅದ್, ನಿನ್ ತಪ್ಪಿಲ್ಲ ಅದ. ನಮ್ಮ ಮನ್ಯಾಗ ಎಲ್ಲಾರು ಹೇಳಿದ್ರ ದೊಡ್ಡ ಡಾಕ್ಟರ್ ಕೊಡ್ತೇನೆ ಅಂತ ಹೇಳಿ. ಆದ್ರ ನಾನು ನಿಮ್ನ ನಂಬಿ ಬಂದಿದ್ದಕ್ಕ ನಾ ಅನ್ಭವಿಸ್ಬೇಕಷ್ಟ, ಬ್ಯಾರೆ ಏನಿಲ್ಲ. ಅನ್ಭವಿಸ್ಬೇಕೇನ ಅನ್ಭವಿಸಕ ಹತ್ತಿದನ್ಲ.
ಏ ಏ ಏ ಏನಂತ ಮಾತಾಡ್ತಿ? ಏನ್ ಬಾಯಿ ಏನಿಂದ ಕಟ್ಟಿಗೆ ಬಾಯಿ ಆಗಿದ್ರೆ ಓಡ ಹೋಗೋದದ.
ಹೌದ್ ಹೌದ, ನಂದ್ ಒಬ್ಬಾಕಿದ ಕಾಣ್ತೈತಿ, ಅಲ್ಲಿ ನಿಮ್ಮ ಅವ್ವ ಅಷ್ಟ್ ಒದರ್ತಾಳ, ನಿಮ್ಮ ಅವ್ವನ್ ಕಾಣಂಗಿಲ್ಲ ನಿನ್ಗ.
ಏನ್ ಎಲ್ಲಾರು ಕೂಡಿ ನನ್ನ ಏನ್ ಇದು ಮಾಡ್ಬೇಕಂತ ಮಾಡತ್ತೀರಿ ನೀವು? ಅತ್ತಿ ಸತಿ ಜಗಳ ಆಡಕ
ಇಲ್ಲಪ್ಪ, ನಾ ನಿನ್ ನಂಬಿ ಬಂದಿದ್ದಕ್ಕ ನಂದ ತಪ್ಪಾಗೈತಿ. ನಮ್ಮಪ್ಪ ರಗಡ್ ಬಡ್ಕೊಂಡ, ನಾನು ಡಾಕ್ಟರ್ ಅದನ, ನನ್ಕಿಂತ ಹೆಚ್ಚಿನ ಡಾಕ್ಟರ್ ನಿಂಗ್ ತಂದ್ ಮದ್ವಿ ಮಾಡ್ತಾನಂತೆ, ಅದನ್ನ ಕೇಳ್ದ ನಾ ಬಂದೇನಲ್ಲ, ಅದಕ್ಕೆ ನಾ ಅನ್ಭವಿಸ್ಬೇಕ. ನೀವೇನ್ ಮಾಡ್ತೀರಿ? ನೀವೇನ್ ಮಾಡಕ್ ಹೋಗ್ಬೇಡ್ರಿ.
ಈಕಿ ನಿಂಬಲ್ಲಿ ಬೆನ್ನ ಹತ್ತಕ್ಕಾಗುತ್ತಿಲ್ಲ ಮಾರಯ್ಯ. ಈಕಿ ನಿಂಬಲ್ಲಿ ಯಾವ ಬಾಯಿ ಬಾಯಿ ಕೊಡವ? ನಮ್ಮ ಅವ್ವಾಗ ಗೊತ್ತು ಹೇಳ್ಬೇಕು. ಹಿಂಗೆ ತೊಗೊಂಡು ಹೋದ್ರೆ ಭಾಳ ಒಳಗಿರಕ್ಕತ್ತಿದ ನೈಸ್ ಮಾಡಬೇಕೈತಿ. ಚಿನ್ನಿ, ಚಿನ್ನೇವು
ಹೇಳ್ರಿ.
ಈ ಕಡೆ ನೋಡ, ಹಿಂಗ್ಯಾಕೆ ಮಾಡ್ತೀನಿ ನೀನು? ನಮ್ಮ ಅವ್ವ ಲೋನ್, ನಮ್ಮ ಅವ್ವಾಗ ನಾ ಹೇಳ್ತೇನೆ, ಹಾಂ, ನೀ ಹಂಗೆ ಮಾಡಕ್ಕೆ ಹೋಗ್ಬೇಡ, ನೀ ಹಂಗೆ ಮುಖ ಮಾಡಕ್ಕೆ ಹೋಗ್ಬೇಡ ನೋಡು. ಏನು
ಅವ್ರು ಎಷ್ಟೋದ ನಾ ಬೈದ್ ಕ್ಯಾಸ್ ಇವಾಗ ನೈಸ್ ಮಾಡ್ರಿ, ಯಾರ್ ಇದ್ ಮಾಡ್ತಾರ?
ನೈಸ ಅಲ್ಲ ಚಿನ್ನಿ, ನೀನ ಹಿಂಗೆ ಮಾಡ್ರಿ ಹೆಂಗೆ? ಹಾಂ, ನಮ್ಮ ಅವ್ವಾಗಳು, ನಮ್ಮ ಅವ್ವಾಗ ನಾ ಹೇಳ್ತೇನೆ, ನೀನು ಒಂದಿಟ್ಟು ಅಕ್ಕಿಗೆ ಏನಾರ ಅಂತ ಹೆಲ್ಪ್ ಅದು ಮಾಡೋತ್ ಬಾ. ನೀನ ಹಿಂಗೆ ಮಾಡ್ಕೊಂತ ಹೋದ್ರೆ ಮತ್ತೆ ಆಕಿ ನಿನ್ನ ಸಿಟ್ಟಿಗೆ ಹೇಳ್ತಾಳು ಹೇಳ್ತಾಳು ನಿನ್ನ ಹೇಳು. ಈಗ ನಿಮ್ಮ ಮನ್ಯಾಗ ನಿಮ್ಮ ಅವ್ವಾಗ ನೀ ಏನಾರ ಅಂತ ಅಂತಕೋ, ನಿನಗೆ ಸಿಟ್ಟಿಗೆ ಹೇಳ್ತಾಳು ಆಕೆ?
ಈ ತರ ನೈಸ್ ಮಾಡೋದ್ ಬೇಕಾಗಿಲ್ಲ ನನಗ್.
ಹೇಳ್ತಾಳು? ನೈಸಲ್ಲ ಹೇಳತ್ತನ ನಿನಗೆ.
ಈ ತರ ನೈಸ್ ಮಾಡ ಮಾಡ ನೀವ್ ಹೇಳ್ದಂಗ್ ಕೇಳ್ಸ್ಕೊತೀರಿ ನನಗ್.
ಇರ್ಲು ಹೋಗಿ ನಾ ಹೇಳ್ತ ನಮ್ಮ ಅವಾಗಲು, ನಮ್ಮ ಅವಾಗ ಹೇಳ್ತಾನೆ. ಒಟ್ಟ ಸತ್ತು ಹೊಲ್ದಾಗ ಕೆಲಸ ಮಾಡ್ಬೋದ ನೀ ಹಿಂಗೆ ನಾನು ನೋಡ್ಕೋದು ನೀನು. ಹಾಂ,
ಕಡ್ಸಿರ್ಲಿ. ಏನು ಇದನ್ನ ಹಾಕೋದು ಒಂದು ಎಸ್ಟಿಮೇಟ್ ನಮಗೆ. ಸಾಹೇಬ್ರ ಒಂದು ಎಲ್ಲಿ ಹೋಗ್ಯಾರು ಬರ್ಬೇಕನ್ನೋರು. ಕಾಲು ಕುರ್ಸಿ ಮೇವಾಗೈತಿ, ಕಟ್ಟಿನಿ ನೋಡಿ. ನಾವ್ಕೊಂದು ಎರಡು ದನಕ್ಕೆ ಹೋಗಿ ಬರ್ತಾನೆ ಗಪ್ ಮೇವು.
ಇವತ್ತು ಪೇಷಂಟ್ಗಳೊಂದು ಭಾಳ ಇದ್ದು. ಏ ಗಿಡ್ಡ ಬಲೆ ಇಲ್ಲಿ
ಏನು ರೀ ಸರ್?
ಹಿಡ್ಕೊಂಡ್ ದನಗಳು ನೀರು ಬಿಟ್ಟಿದ್ದೆ.
ನೀರಿಗೆ ಬಿಟ್ಟನ್ರಿ, ಅಟ್ಟು ಮೂರು ಆಕಳ ಹಿಂಡೀನಿ ರೀ.
ಹಾಂ ತಿಂಡಿದೆ.
ಹಾಂ ರೀ, ತಿಕ್ಕೇನಿ ರೀ.
ಈ ಕರಾಟ್ ಮೈ ತಿಕ್ಕಿದಿಲ್ಲ. ಹಾಂ, ಪಾರು ನಡ್ ಚಂದ ನೋಡ್ಕೊಂಡು ನಮ್ಮ ಪಾರುನ ಅದನ್ನ
ಹಾಂ ಹಾಂ ಸರ್.
ಮಗನ ಬರೀ ಅತ್ತ ಇತ್ತ ಅಡ್ಡಾಡೋದ ಮಾಡ್ತಿ.
ಇಲ್ಲ ರೀ ಸರ್, ಅವ್ನು ಮೂರು ಆಕಳ ಒಳಗೆ ಕಟ್ಟೀನಿ ರೀ ಅವ್ನು.
ಕಟ್ಟಿದಿ.
ಹಾಂ ರೀ.
ಹಾಂ, ಒಳಗಿಡೋಗ ಅವ್ನು ತಗದ್.
ಅವ್ವ
ಹೇಳ್ರಿ.
ಏನಿದೆ ಚೈನಿ ಎದಕ್ ಹೊಂಟಿದ್ಯಾ?
ನಾ ಎಲ್ ಹೋಗ್ಲ್ರಿ, ಮನ್ಯಾಗ ಇರೋ ಡ್ರೆಸ್ ರೀ ಇವ.
ಮನ್ಯಾಗಿದ್ದಂತ ಡ್ರೆಸ್ ಹಾಕೋತಿ?
ಹಾ ರೀ.
ನಮ್ಮ ತಿಥಿ ಮಾತಾ ಭೇಟಿಯಾಗಿದ್ದಂತ ಡ್ರೆಸ್.
ಅದ್ ನಿಮ್ ಮನೆ ಬರ ರೀ. ನಮ್ಮಪ್ಪ ಡಾಕ್ಟರ್ ಅದಾರ್ರಿ. ನಮಗ ಡೈಲಿ ಇಂಥವ ಡ್ರೆಸ್, ಇಂಥವ ಸಾಡಿ, ಡೈಲಿ ಇಂಥವನ್ನ ಹಾಕೋತೀವ್ರಿ ನಾವ್.
ಇಂಥ ಚಲೋ ಉಟ್ಕೊಳಟ ಕಲ್ಸ ನಿಮ್ಮ ಅಪ್ಪ. ದಗದ ಬಗಸಿ ಹೆಣ್ಣು ಮಗಳಾಗಿ ಹಣಿ ಮೇಲೆ ಕುಂಕುಮ ಹಚ್ಕೋಗ, ಹಣಿ ಮೇಲೆ ಹಚ್ಕೋ, ತುಟಿಗೆ ಹಚ್ಕೊಂಡ್ವಿ.
ಕುಕ್ಮ ಅಲ್ರಿ ಅದ, ಲಿಪ್ಟಿಕ್ ಅದ.
ಅಯ್ಯ, ಲಿಪ್ಟಿಗೆ ಕೇಳ ನಿಮ್ಮ ಮಕ್ಕಕ್ಕ.
ಅತ್ತಿ ಬಾ ಮಾತಾಡತ್ತೀರಿ ನೀವು. ನಿಮ್ ಜೊತೆ ವಾದ ಹಾಕೋ ಬದ್ಲಿ ಸುಮ್ ಹೋಗಿ ರೀಲ್ಸ್ ಮಾಡಿದ್ರ ರೀಲ್ಸ್ ಎಲ್ಲ ಆಗ್ತಾವ್.
ಅಲ್ಲ, ದಗದ ಬಗಸಿ ಮಾಡಾಕ ಕಲ್ಕೋ ಅಡಿಗೆ ಆಗಲಿ. ಏನ್ ಹೆಣ್ಣ ಯವ ಇದಕ್ಕೆ? ಹೆಣ್ಣ ಅಂತ ಸುಳಿ ಮಗ ಯಾವಂತನ್ನ ಹೆಣ್ಣಿನ ಕಿಮ್ಮತ್ ಕಳೆದಿದ. ನಿನ್ನ ಅಲ್ಲ, ನನ್ನ ಮಗನ ಬಡಿಬೇಕು ಚಪ್ಪಲ್ಲೇ. ಒಳ್ಳೆ ತಂದಾಡಿದ್ರ ಕಸಬರಿಗೆನ್ನ. ಏನ್ ಹೆಣ್ಣ ಯವ? ಹೆಣ್ಣು ಮಕ್ಕಳು ಹಣಿ ಮೇಲೆ ಕುಂಕುಮ ಹಚ್ಕೊಂಡು ತಲೆ ತುಂಬ ಸೆರಗ, ಆ ಕೈ ತುಂಬ ಬಳಿ ಅದನ್ನ ಬಿಡ್ತತಿ, ಹಚ್ಕೊಂಡ್ ಒಂದ್ ಕಡಗ ಹಾಕೋತತಿ, ಇಲ್ಲ ದಾರ ಕಟ್ಕೋತತಿ. ಮುತ್ತಾಯಿ ಮಗಳಾಗಿ ಬುದ್ಧಿ ಕಾಲ ಇದಕ್ಕ. ಅವ್ರ ಅಪ್ಪ ಇರ್ತಾ ಇದ್ದ ನೋಡಿದ ಕಲ್ಸ. ಈಗ ಶಿಕ್ಷಣ ಇಲ್ಲ. ನನ್ನ ಮಗಳು ನೋಡಿ ಹೆಂಗದ ಬರ್ತಾಳೆ ಈಗ ಸಾಧ್ಯಂದ.
ಕನ್ನಡಿ ಇಲ್ಲದ ಊರಿನಲ್ಲಿ ಕಣ್ಣಿಗೆ ಬಿದ್ದವ ನೀನು, ಅಚ್ಚರಿ ಏನಿದೆ ಕ್ಷಣವೇ ನಿನ್ನವಳಾದರೆ ನಾನು. ನಾಳೆ ನೋಡ್ರಿ ಎಕ್ಸಾಮ್ ಅದಾವು, ಹಾಡ್ ಅನ್ಕೊಂಡ್ ಹೊಂಟಿದೇನಿ. ನಾಳೆ ಸ್ಟಡಿ ಮಾಡ್ಬೇಕೀಗ ಮನಿಗ್ ಹೋಗಿ. ನೋಡ್ರ ಮನ್ಯಾಗ ನೋಡ್ರ ಜಗಳ ಆಗ್ತೈತಿ, ಅಣ್ಣ ವೈನಿದ ಶೇ ಇದ ಕೇಳೋದ್ ಆಗ್ತೈತಿ ಬರೀ ಡೈಲಿ ಡೈಲಿ. ಏನ್ ಮಾಡ್ಲಿ ಗೊತ್ತ? ಜಗಳ ತೆಗೀಲಿ ಅವ್ರ, ನೋಡೋಣ ಏನ್ ಮಾಡೋದ್ ಮಾಡ್ತೇನೆ ಅವ್ರಿಗೆ.
ಬರ್ಲೇವ?
ಹ್ಞೂ ಯವ್ವ ಬಂದೆ.
ಬಾ.
ಏ ಒಂದ್ ಗ್ಲಾಸ್ ನಂಗ್ ಕುಡಿಯಾಕ ನೀರ್ ಬೇಕು, ಬಿಸ್ಲಾಗಿಂದ ಬಂದ್ ಸಾಕಾಗೈತ್ ನಂಗ್.
ಹೌದು. ಏ ಸ್ವಾತಿ, ಒಂದ್ ಗ್ಲಾಸ್ ನೀರ್ ತಂದು ಕೊಡ್ಬಾ ಹುಡುಗಿ.
ನಾವ್ ಸ್ವಲ್ಪ ಖಾಲಿ ಕುಂತ್ರ ತ್ರಾಸ ಆಕೈತಿ ಈ ಮುದುಕಿಗೆ.
ಏನ್ ಎದ್ದೋತಿ ಎದ್ದೋತಿ ಪ್ರಿಯ ಮೊಬೈಲ್ ಹಿಡ್ಕೊಂಡು ತಂದ್ರ ಅದ್ ಹಿಡ್ಕೊಂಡು ಅತ್ತ ಎತ್ತ ಕೈಸಾನಿ ಬಾಯ್ಸಾನಿ. ಇದಕ್ಕೇನ ಹುಚ್ಚಿಗೆ ಹುಚ್ಚ ಹತ್ತೈತಿ ಯಾರಿಗ್ ಗೊತ್ತಾ? ಪರಿ ಮಾಡ್ಕೋತ ಕುಂತ ಬಿಡ್ತತೆ. ಮತ್ತೊಂದಿಲ್ಲ ಮುಗ್ದೊಂದಿಲ್ಲ ಆಡ.
ತಗೋಪ್ಪ ನೀರ್ ಕುಡಿ.
ಹೆಣ್ಣ ಹೆಣ್ಣ ಅಲ್ಲಿಂದ ಹೆಮ್ಮಾರಿದ.
ನಾಳೆ ನಾನು ಎಕ್ಸಾಮ್ ಅದಾವ್, ನೀವಿಬ್ರು ಜಗಳ ಆಡ್ಕೊಂಡ್ ಕುಂತ್ರ ನಂಗ್ ಸೇರ್ಕಿ ಬರೋದಿಲ್ಲ ನೋಡ್.
ಇಲ್ಲ, ಆಕಿಗೆ ನನ್ ಬೈಬೇಕ, ನನ್ ಬೈದ್ರ ಸಮಾಧಾನ ಆಗ್ತೈತೆ ಆಕಿಗೆ. ಮಗಳ ಮುಂದ, ಮಗನ ಮುಂದ, ಓಣ್ಯಾಗಾರ ಎಲ್ಲಾರ ಮುಂದ ನಾನು ಬೈದ್ರ ಸಮಾಧಾನ ಆಕಿಗೆ.
ನೀವಿಬ್ರು ಜಗಳ ಮಾಡ್ಕೊಂಡ್ ಕುಂಟ್ರಿ ನಾನು ಎಲ್ಲಾರ ಹಾಸ್ಟೆಲ್ ಸೇರಿಸ್ಬಿಡ್ರಿ, ನಾ ಹಾಸ್ಟೆಲ್ ಕರ್ದಾಗ ಹೋಗ್ಬಿಡ್ತೇನೆ.
ಹಾಸ್ಟೆಲ್ಗೆ ಯಾಕೆ ಹೋಗ್ತಿ? ಇರೈತ ಮಗಳ ನೀ ಮೂಳ ಹಾಸ್ಟೆಲ್ ಯಾಕ?
ನೀವ್ ಮಾಡೋದಕ್ಕ ನಿಮ್ ಬಾಯಿಗೆ ಅರ್ಧ ಹೋಗ್ತಾನಂತ ಆಕಿ.
ನೀ ಚಂದ ಆಗಿದ್ರ ನಾ ಮಾಡ್ಲಿ ನನಗ?
ಅದಲ್ಲ,
ಎದ್ದ ಹೆಣ್ಣು ಮಕ್ಕಳ ಅಂಗಳ ಬಾಗ್ಲ ಕಸ ಹೊಡ್ಕೋಬೇಕು, ಹಚ್ಚಲ್ ನೀರ್ ಹಾಕ್ಬೇಕು, ಕುಂಕುಮ ಹಚ್ಬೇಕು, ಹಣ್ಣಿನ ಬಡ್ಕೋಬೇಕು, ಬಡ್ಕೊಂಡ್ ತಗದ ಮಾಡ್ಬೇಕು. ಅದ ಎಲ್ಲಿ ನನಗ ಎದ್ದುತ್ತ ಕೂತ್ ಬಿಡ್ರಿ, ಎದ್ದುತ್ತ ಕೂತ್ ಬಿಡ್. ನಾ ಎಷ್ಟೊತ್ತು ಮಾಡ್ಲಿವಾ?
ನೀವ ಸುಳ್ಳನ ಜೊತೆ ಕಾಲ್ ಕೆದ್ರಿಕೊಂಡ್ ಕೆದ್ರಿಕೊಂಡ್ ಜಗಳ ಮಾಡ್ಬೇಡ್ರಿ. ಪ್ರತಿಯೊಂದು ವಿಷಯಕ್ಕೂ ಜಗಳ ಮಾಡಕ್ ಹೋಗ್ಬೇಡ್ರಿ.
ಸಾಕ್ ಸಾಕ್ ನನಗೀಗ ನೋಡಿ.
ನೀನು ಚಂದನ ಹೇಳ ಕೇಳುವಂಗಿದ್ರ ನೀನ್ ಅವನ ಅವನ ಮ್ಯಾಟ ತಗೊಂಡು ಬರ್ತಾನೆ, ಬರ್ಲೇ ಬಾಡೆ.
ಫಸ್ಟ್ ನಮ್ಮ ಮನ್ಯಾಗ ನಾ ಹೊಡ್ಸ್ಕೋಬೇಕಾಗೈತ್ರಿ. ಯಾಕಂತಂದ್ರ ನಮ್ಮಪ್ಪ ಹೇಳಿದ ಮಾತ್ ಕೇಳ್ದ ನಾ ಅವ್ನ ಜೋಡಿ ಬಂದೇನಲ್ಲ, ಫಸ್ಟ್ ನಾ ಹೊಡ್ಸ್ಕೋಬೇಕ ನಮ್ಮ ಅಪ್ಪನ ಕಡೆಯಿಂದ, ಆಮ್ಯಾಲ ನಿಮ್ ಮಗನ್ ನೀ ಹೊಡಿಯೋಂಗ್ರಿ.
ಸಾಕ್ ಸಾಕ್, ನಿಂದ್ರಿಸಿ ನಿಂದ್ರಿಸಿ. ನಂದ ನಾಳೆ ನಂದ ಎಕ್ಸಾಮ್ ಐತಿ, ನಾ ಓದ್ಕೋಬೇಕ್. ನೀವಿಬ್ರು ಜಗಳ ಮಾಡ್ಕೊಂತ ಕುಂಡ್ರಿ, ನಾ ನಂಗ ಎಲ್ಲಾರ ಒಂದು ರೂಮರ ಹಿಡಿದ್ಕೊಡ್ರಿ, ನಾ ಅಲ್ಲಾರ ಅಭ್ಯಾಸ ಮಾಡ್ತೇನೆ.
ಹೋಗಲ್ಲಿ ಮ್ಯಾಲ ಹತ್ತದ ಮ್ಯಾಲ ಐತಲ್ಲ, ರೂಮ್ನ್ಯಾಗ ಅಭ್ಯಾಸ ಮಾಡು.
ಹಾ ಆಯ್ತು, ಹೋಗ್ತೇನೆ.
ಹೋಗ್ನಿ, ಏನ ತಿನ್ನಾಟ ತಿಂದ ಕಾರ್ ಹೋಗ. ಯವ್ವ, ಅದೇನು ಕಾಳಜಿ ಮಾಡ್ದಲ್ಲ, ಹೋಗ ಹೆಣ್ಣ.
ತಗೊಂಡ್ ಬಾಯಮ್ ನೀನಾ, ನಾ ಹೋಗ್ತೇನ್, ಬಾಯ್.
ಬಂದೆಪ್ಪ, ಬರ್ತೀನಿ.
ಈಗ ಬಂದವೆ.
ಏನ್ ನೀರ್ ಬಿಟ್ಟಿದ್ದೀಯಾ?
ನೀರು ಬಿಟ್ಟಿಂದ ಹೊಲಕ್ಕೆ.
ಹ್ಞೂ ಆಯ್ತು, ಇನ್ನ ಬಾಳತ
ಇನ್ನೊಂದು 2 ಎಕರೆ ಐತಿ.
1.5 ಎಕರೆ ಐತಿ.
ಹಾಂ
ಹ್ಞೂ ಆಯ್ತು, ಅದಟ್ಟು ಕರೆಂಟ ನಿಮ್ಮದು ಅಲ್ಲ, ಅದಕ್ಕ ಏನ್ರ ತಿಂದ ಸಟ್ಟ ಹೋಗ.
ಹಾಂ ಆಯ್ತು ಆಯ್ತು ಆಯ್ತು, ಹೋಗ್ಕನ ಈಗ ಮತ್ತೆ ಇನ್ನೂ ಕೆಲಸ ಐತಿ.
ಆಯಪ್ಪ. ಅಲ್ಲಲ್ಲ,
ಹಾಂ ಬಿ
ಅದ್ ನಿನ್ ಏನ್ ಬಂದ್ರೆ ಚಂದ ಬುದ್ಧಿ ಹೇಳ. ಏನ್ ನಾಯಿ ಒದರ್ದಂಗ ಒದರ್ದ, ಏನ್ ಒಂದ್ ಮಾತಾಡ್ರ ಒಂಬತ್ತು, ಒಂದ್ ಮಾತಾಡ್ರ ಒಂಬತ್ತು ಇದ್ದುತ್ತನಪ್ಪ ಹಾಕಿದ. ನಮ್ಮ ಅಣ್ಣನ ಮಗಳು ಬಂಗಾರದ ಅಂತ ಅದು ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಪತ್ರೋಳ ಕಟ್ಕೊಂಡು ಮನೆಗೆ ಬಂದೆ.
ಇಲ್ಲಿ ತಗೋಬೇ,
ಅದು ಜಾಂಟ್ ಯಾವುದು, ಅದು ಕುಲ ಯಾವುದು, ಎದನ್ನು ನೋಡ್ದ ಕಟ್ಕೊಂಡ್ ಕಾರ್ ಬಂದ ನಮ್ಗೆ ಇದು ಮಾಡಿಟ್ಟಿ.
ಹಂಗ್ಯಾಕಂತೀರಿ ಬೇ? ಏನು ನೀವು ಹಿಂಗ ಅಕ್ಕಿ ಹಂಗ?
ಏನ್ ಹೇಳತ್ತಿಗೆ?
ಏ ಇವ್ರ ಇಬ್ರು ನಡಕ್ ನನಗೆ ಒಳ್ಳೆ ಸಿಕ್ಕೋನಿಪ್ಪ. ನಾ ಉಣ್ಣಾಕರ ಕೊಡ್ರಿ ನನಗ, ಹೊಕ್ಕನಂತ ಹೊಲಕ್ಕ. ಉಣ್ಣಾಕ ಕೊಡಂತ ಏನೇ ಹಂಗ ಖಾಲಿ ಖಾಲಿ ಬಂದಲ್ಲ.
ಉಣ್ಣಾಕ ಕೊಡ್ತೇನ, ಸಮಾಧಾನ ಹಿಡ್ಕೋರಿ. ಹೇಳ್ದ ಕೆರ್ಬರ್ ಕೆರ್ಬರ್ ಮಾಡಾಕ್ ಕುಂತೀರಿ, ನಿಮ್ಮ ಅವ್ವನ್ ಗತೆ ಮಾಡ್ಬೇಡ್ರಿ.
ಕೆರಬರ ಕೆರಬರ ನಾ ಮಾಡತ್ತೀನಿ, ನೀವು ಮಾಡ್ತಿರೋ?
ನಾನ ಮಾಡಾಕತ್ತೇನ್ರಿ, ನೀವೇನಲ್ಲ.
ಹೊರಗಿಂದ ಬಂದ ಕೂಲೆ ಹೆಂಗೆ ನೋಡ್ಕೋಬೇಕು ಅನ್ನೋದು ಗೊತ್ತಿಲ್ಲ ನೆಟ್ಟಗ ನಿನಗೆ. ಬರೀ ಅವ್ವ ಹಂಗಂದ್ಲ, ಆಕೆ ಹಂಗಂದ್ಲ.
ಸಾಕ್ರಿ, ನಾನು ಹೇಳುದು ಒಂದ್ ಸ್ವಲ್ಪ ಕೇಳ್ರಿ. ನಾನ ಒಂದ್ ಎರಡ್ ದಿನ ನಮ್ಮ ಅಪ್ಪ ಮನೆಗೆ ಹೋಗಿ ಬರ್ತೇನೆ.
ಅಲ್ಲ ಏನು ಹೇಳ್ತೀನಿ? ಹಾಂ,
ಇರುದಿದ್ದಂಗ ಹೇಳಾತ ನಿಮಗ್ ನಾ.
ಮದುವೆ ಆದಾಗಿಂದ ಒಂದು ಸಲ ಹೋಗಿಲ್ಲ ನಿಮ್ಮ ಮನೆಗೆ. ಹಾಂ, ಹೋದ್ ಕೂಲೆ ಸರ್ದ್ ಬಿಗಿದ್ರೆ ಏನು ಮಾಡಕ್ಕೆ?
ಹೋಗಿಲ್, ನನಗೂ ಗೊತ್ತೈತೆ.
ಅನ್ನ ತಕ್ಕ ಅಲ್ಲ ಅವ.
ಬಿಗಿಲಿ ನಾ ಕಟ್ಟ ಹೊಡಿಲಿ, ಆದ್ರೂ ನಾ ಹೋಗ್ಯಾಸ್ ನಮ್ಮ ಅಪ್ಪನಂತೆ ಕ್ಷಮೆ ಕೇಳಿ ಅವ್ರ ಕಾಲ್ ಬಿದ್ದ ನಾ ಮಾಡಿದ ತಪ್ಪನ್ನ ಅವ್ರ ಮುಂದೆ ಒಪ್ಕೊಂಡ ನನ್ ಸಾಕಾಗೋಷ್ಟ್ ನಮ್ಮ ಅಪ್ಪನ ಮುಂದೆ ಹತ್ತು ಬರ್ತೇನೆ.
ಬ್ಯಾಡ, ಹೋಗಾಕ್ ಹೋಗ್ಬೇಡ, ನಾ ಹೇಳ್ತೇನೆ. ಅದಕ್ಕಾಗಿ ಟೈಮ್ ಬರ್ತಾವ, ಅವಾಗ ಹೋಗುನು. ಈಗ ಸಡನ್ಲಿ ಹೋದು ಅಂತ ತಿಳ್ಕೊ, ಯಾಕಂದ್ರೆ ನಮ್ಮ ಮೇಲೆ ಮೊದ್ಲ ಕಾರಾಗಿರ್ತಾರ ಅವ್ರ, ಕಾರಾಗಿರ್ತಾರ, ಅದಕ್ಕೆ ಹೇಳ್ತಾನ ತಿಳ್ಕೊ.
ದಯವಿಟ್ಟು ನಾ ಹೇಳೋದು ಕೇಳ್ರಿ. ನನಗ ನಿಮ್ ಮನ್ಯಾಗಿನ್ ಟಾರ್ಚರ್ ಅದ ಸಾಕಾಗೈತಿ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರ ನಾನ ಹೋಗಿ ಒಂದ್ 4 ದಿನ ಇದ್ ಬರ್ತೇನ. ಬರ್ತೇನಂದ್ರ ಬರ್ತೇನ, 4 ದಿನ ಹೋಗಾಕೆ ಅಂದ್ರ ಹೋಗಾಕೆ ಅಷ್ಟ.
4 ದಿನ ಹೋಗಾಕೆ ನಾ ನಿಮ್ಮ ಅವ್ವಂದ್ ಮೊದ್ಲು ಒದ್ರದ್ ಕೇಳಾಕ್ ಆಗವಲ್ತ್ ನನಗ. ಒಂದ್ 4 ದಿನಾರ ಜನ್ಮಕ್ ಸಮಾಧಾನ ಇರ್ಲಿ, ಶಾಂತಿ ಇರ್ಲಿ. ಇವತ್ತ ಹೊಂಟೇನು ಈಗ ಹೊಂಟೇನ, ನೀವ್ ಬರೋ ಸಂಬಂಧಾಗೆ ನಾ ಹಾದಿ ಕಾಯಕತ್ತಿದ್ನಿ, ಬಂದ್ರಿ ಹೇಳಿದನ ಗಂಡಿಗೆ ಹೇಳ್ದ ಮತ್ ತವ್ರ ಮನಿ ಹೋಗ್ಯಾಳ ಅಂತ ಮತ್ ಅದೊಂದ್ ಅಪವಾದ ಬರೋದ್ ಬೇಡ. ಮೊದ್ಲೇ ನಿಮ್ಮ ಅವ್ವ ಇಟ್ ಸಿಕ್ರ ಸಾಕು, ಇಷ್ಟು ಉದ್ದ ಎಳಿತಾಳ. ಆಕಿ ಜೊತೆ ಯಾರ್ ಬಾಯಿಗೆ ಹತ್ತಾರ? ನಿಮ್ಗೆ ಹೇಳಿದನ ನಾ ಹೊಂಟೇನ, 2 ದಿನ ಹೋಗ್ ಬರ್ತೇನ ಅಷ್ಟ.
ಬ್ಯಾಡ ಸ್ವಾತಿ, ಹೇಳುದ್ ಕೇಳ.
ನಾ ಹೋಗಾಕೆ ಅಂದ್ರ ಹೋಗಾಕೆ, ಸುಮ್ಮನ ಅಂದ ತಲೆ ಕೆಡ್ಸ್ಬೇಡ್ರಿ ನೀವು.
ಇಲ್ಲದ ಮತ್ತ ಹೊಲಗೇರಿ ಆಗ್ತಾವ, ಹೇಳುದ್ ಕೇಳ.
ಬೇಕಾದಾಗ್ಲಿ ಅದ್ದ ನಾ ಹೊಂಟೇನ ಅಷ್ಟ.
ಇಲ್ಲಿ ನನ್ನ ಕಾರ್ ಗಾಡಿನೂ ಬರುದಿಲ್ಲ. ಕಾರ್ ಗಾಡಿಯಲ್ಲಿ ಹೊರಗೆ ಹಚ್ಚೆ ನಾನು ನಡ್ಕೊಂತ ಬರುವಂಗಾತು. ಇಂಥ ತವದಲ್ಲಿ ಇದು ನಮ್ಮ ಹುಡುಗಿ, ಛೆ, ಮಾಡಬಾರ್ದು ಮಾಡಿದೇ ನಮ್ಮ ಮರ, ನಮ್ಮದು ಮರ್ಯಾದೆ ತೆಗಿತೇವೆ. ಹೋಗಿ ಹೋಗಿ ಇಂಥ ಓಣ್ಯಾಗ ಮನಿ ಅದೇನು, ಎಂಥ ಮನಿಯೋ ಏನು.
ಅಪ್ಪ
ಇದು ನಮ್ಮ ಹುಡುಗಿ ಹಂಗ ಕಾಣಕತ್ತೈತಿ. ಯಾಕೆ ಮರ ಹತ್ಕೊಂತ ಬರತೈತಿ ಹುಡುಗಿದು? ಕೇಳಿ ಬಿಡ್ತಾನೆ ತಡಿ. ಯಾಕೆ ಯವ್ವ ಹಿಂಗ್ಯಾಕೆ ಹತ್ಕೊಂತ ಬರತ್ತೀನಿ?
ಅಪ್ಪ ನೀವು ಇಲ್ಲಿ ಬರಾತಿರ್ಲಿ ಅಪ್ಪ, ನಾ ಏನ್ ಹೇಳ್ಬೇಕು ಗೊತ್ತಾಗೋತ್, ನಾನ ಬರಾತೀನಪ್ಪ ಮನೆಗೆ.
ಮತ್ತೆ ಅಲ್ಲವ್ವ, ನೀ ಏನ್ ಬಂದ್ 8 ದಿವಸ ಆತು, ಏನ ಹೊಳ್ಳಿ ನಿಂದ ಮನಿ ಕಡೆನೂ ಬಂದಿಲ್ಲ, ಏನ್ ನೀ ಹೆಂಗ್ ನಿಂದ ಏನ್ ಸುದ್ದಿ ಗೊತ್ತಿಲ್ಲ, ಹೆಂಗ್ ನೀ ಯಾಕವ್ವ?
ಅಪ್ಪ ನೋಡ್ಬೇಕ್ ಅನ್ಸತಿತ್ತಪ್ಪ, ಅದಕ್ಕ ಬರಾತೀನಿ ಇವತ್ ಮನೆಗೆ.
ಆಯ್ತು ಬಿಡುವ,
ಬಾಪ ಬಾ, ಬಿಸ್ಲಾ ನಿಂದ್ರೋದ್ ಬೇಡ, ಬಾ ಮನಿಗ್ ಬಾ.
ನಾ ಬರುದಿಲ್ಲ ಯವ್ವ ಅವ್ರ ಮನಿಗೆ, ನಾ ಬರುದಿಲ್ಲ ಅವ್ರ ಮನಿಗೆ.
ಇಲ್ಲ ಬಾಪ, ಅವ್ರ ಏನ್ ಅನ್ನಂಗಿಲ್ಲ ಬಾನಿ, ಅವ್ರ ಏನ್ ಅನ್ನಂಗಿಲ್ಲ ಬಾನಿ, ನಮ್ಮ ಯಜಮಾನ್ರು ಏನ್ ಅನ್ನಂಗಿಲ್ಲ ಬಾನಿ. ಅಪ್ಪ ನಾ ನಿಮ್ಮಂತೆ ಏನೋ ಹೇಳ್ಬೇಕು, ಮ್ಯಾಲ್ ಬರ್ರಿ ನೀವು, ಆಮೇಲೆ ಒಳಗ್ ಹೋಗೋಣ, ಹೊರದಾರ ಒಳಗ ಬರ್ರಿ, ನಾ ಹೇಳ್ತೇನೆ ನಿಮಗಿಲ್ಲ.
ಯಾಕವ್ವ ಮ್ಯಾಲ ಯಾಕವ್ವ ಒಳಗ್ ಕರ್ಕೊಂಡ್ ನಡಿ.
ಇಷ್ಟೆಲ್ಲಾ ಆಗೇತ್ ನೋಡಪ್ಪ, ನನಗರ ಸಾಕ್ ಸಾಕಾಗಿ ಬಿಟ್ಟೈತ್ ನಮ್ಮ ಅತ್ತಿ ಸಂಬಂಧ.
ಅಲ್ಲವ್ವ, ಮತ್ ನೀ ಇದ್ ದಿವ್ಸ ಗಪ್ಪದಿಲ್ಲ ನೀ.
ನಾ ಹೇಳೋ ಪರಿಸ್ಥಿತಿಯಾಗ ಇರ್ಲಿಲ್ಲ, ಇವ್ರು ನಮ್ಮ ಯಜಮಾನ್ರ ಮೋತಿ ನೋಡ್ಕ್ಯಾಸ ನಾ ಏನೂ ಅಂದಿರ್ಲಿಲ್ಲ. ಆದ್ರೆ ಇವಾಗ ಬಾಳ್ ಕುತ್ತಿಗ್ ಬರಂತಲೇ ನಿಮ್ ಮುಂದೆ ಹೇಳಾತೇನ್ ನಾನು.
ಹುಚ್ಚಿ ಹಳೆ ಹುಚ್ಚಿ, ನಿನಗೆ ಹೇಳಿನ ಎಲ್ಲಿ ಕೇಳ್ತೆ ಎಲ್ಲಿ ನಿಂದ ನಡ್ಸಿದೀನಿ, ಎಷ್ಟ್ ಹೇಳಿನ ನಿನಗ?
ಇಲ್ಲಪ್ಪ, ನಾ ದೊಡ್ಡ ತಪ್ಪು ಮಾಡಿನಪ್ಪ, ನಿಜ ಹೇಳ್ಬೇಕಂದ್ರ ಬಾಳ ದೊಡ್ಡ ತಪ್ಪು ಮಾಡಿನಪ್ಪ.
ಸರಿ
ಈಗ ನನ್ಗೇನ್ ಗೊತ್ತಿಲ್ಲ, ಈಗ ನಮ್ಮ ಅತ್ತಿ ಮಾತ್ರ ಜೀವಂತ ಇರ್ಬಾರ್ದ. ನೀವೇನ್ ಮಾಡ್ತಿರೋದ್ ನನ್ಗ್ ಗೊತ್ತಿಲ್ಲ, ಆಕಿ ಮಾತ್ರ ಜೀವಂತ ಇರ್ಬಾರ್ದ. ನಾ ಮನ್ಯಾಗ ಇರ್ಬೇಕಂತಂದ್ರ ಆಕಿ ಇರ್ಬಾರ್ದು.
ಸರಿ, ಈಗ ಏನ್ ಮಾಡೋಣ ಅಂದಿ?
ನೀವ್ ಏನ್ ಮಾಡ್ತಿರೋ ನನ್ಗ್ ಗೊತ್ತಿಲ್ಲ, ಒಂದ್ 2 ದಿನದಾಗ ಸಾಯ್ಬೇಕಾಕಿ, ಆ ತರ ನನ್ಗ ಔಷಧ ಕೊಡ್ಬೇಕು ನೀವು.
ಈ ಹುಡುಗರ ಹಿಂಗಂತೈತಿ, ಏನ್ ಮಾಡುದು? ನನ್ನ ಡಾಕ್ಟರ್ ವೃತ್ತಿಗರ ನಾ ಏನ್ ಮಾಡಕ್ ಬರುದಿಲ್ಲ. ಸುಧಾರಣೆ ಮಾಡೋಣ ಈಕಿನ.
ಹ್ಮ್
ಆ ಮೆಡಿಸನ್ ನೀನು ನಿಮ್ಮ ಅತ್ತಿನ ಈಗೇನ್ ಜಗಳಾಡ್ತಿದ್ದಲ್ಲ ಅದನ್ನ ಬಿಡ, ಕಾಳಜಿಲೆ ನಿಮ್ಮ ಅತ್ತಿ ನೋಡ್ಕೊಂತ ಹೋಗ, ಕಾಳಜಿಲೆ ನೋಡ್ಕೊಂತ ಹೋಗ.
ಹ್ಮ್ ಆಯ್ತು.
ದಿವಸ ಅದನ್ನ ಮೆಡಿಸನ್ ಸ್ವಲ್ಪ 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 ಕೊಟ್ಕೊಂತ ಹೋಗ.
ನಾ ಕಾಳಜಿಲ್ ಆಕಿ ನೋಡ್ಕೊಂತ ಹೋದ್ನಂತಂದ್ರ ಆಕಿ ಡೌಟ್ ಬಂದ್ರ ಏನ್ ಮಾಡೋದ?
ಬರುದಿಲ್ಲವ ಅದೇನ್ ಮೆಡಿಸನ್ ಅದ್ ನಡಿತೈತೆ ಅದನ್ನ ತಗೊಳಕ ತಗೋತಾರ ಅವ್ರ, ತಗೋತಾರೋ ಹಳ್ಳಿ ಮಂದಿ ಮುಗ್ದು ಬಾಳ.
ಅಷ್ಟ ಮಾಡ್ತಾನಪ್ಪ, ಆಕಿಗೆ ಭಾಳ ಪ್ರೀತಿ ಮಾಡ್ತಾನ.
ಹಾ
ಆಕಿ ಸಾಯೋತನ ಅಷ್ಟು ಪ್ರೀತಿ ಮಾಡ್ತಾನ. ಸತ್ತ ಮ್ಯಾಲ ಹೋಗಿ ಹೋಗುದ್ ಬರ್ತವ ಆಕಿನ. ಆಕಿ ಟಾರ್ಚರ್ ತಡಿಯಾಕ ಆಗ್ವತ್ ನನಗ.
ಸರಿ ಆಯ್ತು. ಆದ್ರ ಆ ಮೆಡಿಸನ್ ಮುಗಿಯೋ ಮಟ ನೀ ಅಕ್ಕಿ ಜೋಡಿ ನಿಮ್ಮ ಅತ್ತಿ ಜೋಡಿ ಭಾಳ ಚೆನ್ನಾಗಿರ್ಬೇಕು. ಹಂಗಿದ್ರ ಆಕೈತಿ, ಮತ್ತದಿಲ್ಲ ಅಂದ್ರೆ ಆಗೋದಿಲ್ಲ.
ಆಯ್ತಪ್ಪ ಆಯ್ತಾಯ್ತು, ನಾ ಆಕಿಗೆ ಏನೂ ಅನ್ನಂಗಿಲ್ಲ.
ಹಾ
ಇಷ್ಟು ಪ್ರೀತಿ ಮಾಡ್ತಾನ ಆಕಿಗೆ. ಆಕಿ ಸತ್ತಾಗೂ ನೆನಪಾಗಿರ್ಬೇಕು ಆಕಿಗೆ ಹೊಳ್ಳಿ, ಇಷ್ಟು ಪ್ರೀತಿ ಮಾಡ್ಲ ನನ್ನ ಸೊಸಿ ಅಂತೇಳಿ ಆ ತರ ನೋಡ್ಕೋತಾನ ಆಕಿ. ನೀ ತಲೆ ಕೆಡ್ಸ್ಕೊಬೇಡಪ್ಪ, ಅದ್ರ ಬಗ್ಗೆ ಯಾರು ಮಾತಾ ತೆಗೆದ್ ಬಿಡ್ ನೀನು.
ಸರಿ ಆಯ್ತು, ನಾನು ಹೋಗುವಾಗ ನಿನ್ಗೆ ಔಷಧ ಕೊಡ್ತೇನೋ.
ಹಾ ಅಪ್ಪ, ಚಾ ಕುಡ್ದು ಹೋಗಂಕೆ ಬಾ, ಚಾ ಊಟ ಮಾಡಂಕೆ ಬಾ.
ಆಯ್ತಾಯ್ತು, ನಾ ಹೋಗುವಾಗ ನಿನ್ಗೆ ಔಷಧ ಕೊಟ್ಟೋಕೇನೋ, ಅಷ್ಟು ಮಾಡ್ಕೊಂತ ಹೋಗ್ಬಿಡ್ನಿ.
ಆಯ್ತು ಬಾಪ.
ನೋಡುವ, ನಿಂಗೆ ನಾ ಮ್ಯಾಗ ಸ್ಲ್ಯಾಪಿನ ಮ್ಯಾಗ ಹೇಳಿಲ್ಲ, ಅಷ್ಟು ಮಾಡ್ಕೊಂತ ಹೋಗ್ಬಿಡು.
ಹಾ ಅಪ್ಪ. ಹ್ಮ್
ಆದ್ರೆ ನಿಮ್ಮ ಅತ್ತಿನ ಚಂದಾಗಿ ನೀ ಕಾಳಜಿಯಿಂದ ನೋಡ್ಕೊಂತ ಹೋಗ್ಬೇಕು.
ಆಯ್ತಪ್ಪ ಆಯ್ತು.
ಹ್ಞೂ ನಾ ಹಾಂ ಆಯ್ತು, ಅಷ್ಟು ಮಾಡಿಬಿಡ್.
ಆಕಿಗೆ ಒಂದ್ ಚೂರು ಸಂಶಯ ಬರ್ದಂಗ ಅಷ್ಟು ಪ್ರೀತಿಲೆ ನೋಡ್ಕೋತಾನ ಆಕಿನ.
ನೀ ನೀ ಹಾಕಿದ ಪ್ಲ್ಯಾನ್ ಸಕ್ಸಸ್ ಆಕೈತಿ.
ಹ್ಮ್
ಆದ್ರೆ ನೀ ಚಂದಾಗಿ ನೋಡ್ಕೊಂತ ಹೋಗು.
ಅತ್ತಿಂಗ್ ಕರಿಲಣ್ಣ?
ಇಲ್ಲ ಬ್ಯಾಡ, ಹೋಗ್ತೀನಿ ತಗೋಣ ನಾ. ಮತ್ತೆ ಇನ್ನೂ ಪೇಷಂಟ್ ಭಾಳ ಅದಾವು, ನೋಡ್ಬೇಕಿನ್ನ ನಾ ನಡಿದೇನುವ.
ಹ್ಮ್ ಆಯ್ತಪ್ಪ.
ಹ್ಞೂ.
ನಮ್ಮ ಅತ್ತಿನ ಕರಿಬೇಕು. ಅತ್ತಿರಿ ಅತ್ತಿರಿ
ಅಯ್ಯ ಯಾಕಯ್ಯವ
ಅತ್ತಿ ಬರ್ರಿ
ಯಾಕೆ ಪೌಲಿ ಮಾಡತ್ತಾಳ ನನ್ನ? ಆ ಎಂದು ಇಲ್ಲಿ ಇದಕ್ಕೋ ನನಗ ಹೊಂದಾಣಿಕೆ ಇಲ್ಲ, ಇದಕ್ಕೋ ನನಗ ಸರಿ ಇಲ್ಲ. ಆ ಇದ್ ಕಂಡ್ರ ನನಗಾಗಲ್ಲ, ನಾ ಕಂಡ್ರ ಅದಕ್ಕಾಗಲ್ಲ. ಇತ್ತ ಪೌಲಿ ಮಾಡತ್ತಾಳು ಯಾಕ?
ಬರ್ರಿ ಅತ್ತಿ, ಹಂಗ್ಯಾಕ್ ಮಾಡ್ತೀರಿ?
ಹೇಳ ಏನಾತೆ?
ನಿಮಗ ತಿನ್ನಾಕ ಏನ್ ಮಾಡ್ಕೊಂಡ್ ಬರ್ಲ್ರಿ?
ನನಗೇನ್ ಮಾಡ್ಕೊಂಡ್ ಬರ್ತೀನಿ?
ಹಂಗ ಮಾಡ್ಬೇಡ್ರಿ ಅತ್ತಿ, ಸಿಟಕ್ ಮುಟಕ್ ಸಿಟಕ್ ಮುಟಕ್. ನಾ ಪ್ರೀತ್ಲೆ ಕೇಳ್ತ, ನೀವು ಪ್ರೀತ್ಲೆ ಹೇಳ್ರಲ್ಲ.
ಎಂದೆಲ್ಲ ಪ್ರೀತಿ ಹಿಂದೇನು ಕಾಲಕ್ಕೆ ಬರತತ್ತೆ ನನಗ.
ಮತ್ತೇನ್ ಬಿಡ್ರಿ ಅತ್ತಿ, ನಿಮ್ ಮ್ಯಾಲ್ ಮಾಡ್ದ ಮತ್ತೇನ್ ಬಾಜು ಮನಿಗ್ ಹೋಗಿ ಬಾಜು ಮನಿ ಅತ್ತಿ ಮೇಲೆ ಮಾಡಾಕ್ ನಡಿತೈತೇನ್ರಿ? ಜಗಳಾಡ್ಲಿ ಏನ ಮಾಡ್ಲಿ, ನೀವು ನನಗ ಅತ್ತಿನ ನಿಮ್ ಸೊಸಿನ.
ಮೊದ್ಲ ತಿಳ್ಕೊಬೇಕಾಗಿತ್ತಂತ ಅದೆಲ್ಲ.
ಹೋಗ್ಲಿ ಬಿಡ್ರಿ, ನಂದ ತಪ್ಪಾಗೈತಿ. ಯಾವ್ದಕ್ಕೂ ಒಂದ್ಸಲ ಆಶೀರ್ವಾದ ಇರ್ಲಿ ನಿಮ್ಗೆ. ಈಗ ಏನ್ ಮಾಡ್ಕೊಂಬರ್ಲಿ ಹೇಳ್ರಿ ತಿನ್ನಾಕ?
ಏನಾರ ಮಾಡೋವ.
ಹಿಂಗ್ ಮಲ್ರಿ, ಮಳಿ ಸ್ವಲ್ಪ ಬಂದಂಗ ಆಗತೈತಿ, ಮಾಡೆಲ್ಲ ಇದಾಗೈತಿ. ಬಿಸಿ ಬಿಸಿ ಬಜ್ಜಿ ಚಾ ಮಾಡ್ಕೊಂಬರ್ಲ್ರಿ? ಹಾ ಮಾಡ್ಕೊಂಬರ್ರಿ.
ಬಜ್ಜಿ ಮಾಡ್ದ ಅಂತ ಬಜ್ಜಿ ಈಕೆ ಎಂದಿಲ್ಲ ಇದಕ್ಕ ಹೊಂದಾಣಿಕೆ ಒಳ್ಳೆ ಬಜ್ಜಿ ಮಾಡ್ತಾ ಅಂತ ಅಯ್ಯ ಏನೈತಿ ಯಾರಿಗ್ ಗೊತ್ತಿಕ್ಕಿದ ಇವ್ರು ಕೂಲಿ ಬಾಳ್ ಮಾಡತ್ತಾಳು. ಏನೇನ್ ಐತಿ ಆಕಿ ಕಂತ್ರಾಟ ನೋಡ್ಬೇಕು. ಸ್ವಾತಿ,
ಹಾ ರೀ.
ಅಸ ನೀರ್ ತಂದ.
ಹಾ ತನ್ರಿ. ಹತ್ತಿರಿ ನೀರ್ ತಗೋರಿ.
ನೀರ್ ಯಾಕೋ ನಮ್ಮ ಮನೆ ತಾತ.
ಆದ್ರಿ ನೀರ್ ಬಿಡವ, ನೀರಿನ ಟ್ಯಾಂಕೆ ಸ್ವಚ್ಛಗೆ ತೊಳೆಯವಲ್ರಿ. ಈಗ ಅವ ಹಂಗ ಬಿಡಾಕತ್ತಾನ, 3 ತಿಂಗಳ 4 ತಿಂಗಳ ತೊಳ್ಯಾತಾನ. ಅದಕ್ಕ ನೀರ್ ಒಂದ್ ಸ್ವಲ್ಪ ವಾಸ್ ಬಂದಂಗ ಆಗತ್ತಾವ ಅಷ್ಟೇ ರೀ.
ಕಮ್ಮಿ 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 ಹೊತ್ತಾತಾವ ಅದ. ನೀರ ಚಲೋ ಇಲ್ಲ, ಏನ್ ಪಟ್ಟಿ ಕೆಲ್ಸ ಐತೈತೆ ನೋಡೋಣ.
ನಾನು ಆಗಳ ಕುಡ್ದೇನ್ರಿ, ಹಂಗ ಅನ್ಸತ್ತಾವ. ಮತ್ತ ಓನ್ಯಾಗ ಎಲ್ಲಾರು ಕೇಳಿ ಎಲ್ಲಾರು ಹಂಗ ಅನ್ನತಾರ್ರಿ.
ಅಲ್ಲ ಹೇಳಾರು ಇಲ್ಲ ಯಾರು
ಹಾ ರೀ. ನೋಡ್ರಲ್ಲ. ಅತ್ತಿರಿ ಬಜ್ಜಿ ಚಲೋ ಆಗಿದ್ದು ರೀ.
ಹಾ, ಚಲೋ ಆಗಿತ್ತವ, ಚಲೋ ಆಗಿತ್ತು.
ಹಾ ರೀ. ಇದ್ರಿ ಕಾಲ್ ಅನ್ಸತ್ತಾವೇನ್ರಿ?
ಏನ್ ಇರೋ ಅಂದ್ ಬಿಡವ.
ಇರೋತ್ ಕೊಡ್ರಿ, ಕೊಡ್ರಿ, ಇರೋತ್ ಕೊಡ್ರಿ.
ಅಯ್ಯಪ್ಪ ಯವ್ವ ಸಾಕ್ ಬಿಡಣ, ಹೊಡ್ತು ಊಟ ಅದ ಮಾಡ್ತು ಬಾ. ಚಂದಾಗಿ ತಿಳಿಕೋ, ತುರ್ಬಾಕ ತಗೋ. ಆ ನಮ್ಮ ಮನೆಗೆ ಲಕ್ಷ್ಮಿ ಅಂದ್ರ ನೀನ, ಏನಂದ್ರು ನೀನ, ನೀ ಸೌಭಾಗ್ಯ ಲಕ್ಷ್ಮಿ ಅಂದ್ರೇನ ಆಯವ.
ಹಾ ರೀ ಅತ್ತಿ.
ನೀನು ಒಟ್ಟು ಚಂದಾಗಿರ. ಖಾಲಿ ಪೊಕ್ಕಟ್ಟು ನೀವೊಂದು ನನಗೆ ಅನ್ನೋದ, ನಾವೊಂದು ನಿನಗೆ ಅನ್ನೋದು ಯಾತಕ್ ಬೇಕಾಗೈತಿ? ಆ ನಿನ್ನ ಸರಿ ನನಗೂ ನೀನ್ ಸರಿ ಒಂದು ಮಗಳತ್ತೆ, ಇನ್ನೂ ನನ್ನ ಮಗಳಿದ್ದಂಗ ಆಯವ.
ಹೌದ್ರಿ ಅತ್ತಿ. ಆತ್ರಿ.
ಹ್ಮ್, ಹೋಗ್ ಊಟ ಅದು ಮಾಡ್ಕೊ ಬಾ ಹೊಟ್ಟೆ ತುಂಬ.
ಹಾ ರೀ.
ಸ್ವಾತಿ, ಸ್ವಾತಿ ಬರ್ರಿವ, ಏನ್ ಮಾಡತ್ತಿದ್ದೀಯ?
ಹೋರಿ ಹೋರಿ. ಏನ್ ಇದ್ದರಿ ದಗದಾನ ಮಾಡ್ಕೊತ
ಏನ್ ಮಾಡಾಕ್ ಬರ ಸಂಜೆಗಡೆ ಸುಮ್ನ ಕುಂಡ್ರೊಂದಿತ್ತು. ಆಯವ ಕುಂಡ್ರು
ಕುಂಡ್ರುದ್ರಿ ಕೆಲ್ಸ ಮಾಡೋದ್ ಬ್ಯಾಡ್ರಿ ಅತ್ತಿ, ಇಲ್ಲಾಂದ್ರ ನೀವ್ ಮಾಡಾಕ್ ಓಡಾಡ್ತೀರಿ.
ಮಾಡಾಕ್ ಬರ ನಾನು ಬರ್ತೇನ. ಒಬ್ಬಾಕಿ ಆಕಿ ಮಾಡ್ಕ ಬ್ಯಾಸರ್ತೀನಿ ನಾನು ಸಸ್ಯ. ನೀ ಕುಂಡ್ರ, ನಾ ಏನ್ ಹೇಳಿದೆ ನಿನಗ? ಹೆಣ್ ಮಗಳ ಅಂದ್ರ ನೀನು, ಸೊಸೆ ಅಂದ್ರ ಅಂದೇನಿಲ್ಲ. ನೀ ಕುಂಡ್ರ, ಅಲ್ಲಿ ಮ್ಯಾಲ ಇರ್ದ ತೊಗೊಂಬರ್ತಾನ.
ನಾ ತಗೊಂಬರ್ತೇನೆ ಕುಂಡ್ರಿ, ನಿಮ್ಗೆ ಯಾಕ್ ಬೇಕ?
ಬ್ಯಾಡ ಕುಂಡ್ರ ಬಾ, ಮೊದ್ಲು ಓಡಾಡ್ದಾಗ ಬ್ಯಾಡ ಬಾ, ನಾ ಕೊಡ್ತೀನಿ ಬ್ಯಾಡ.
ಅಲ್ಲಿ ಮ್ಯಾಲ್ ಕಾಲ್ ಗಿಲ್ ಜರ ನೋಡ್ರಿ.
ಇಲ್ಲಿ ತಗೋಣ, ಅವಾಗ ತೊಗೊಂಬರ್ತಾನೆ ವಾ.
ಹ್ಮ್.
ನಾ ಭಾಳ ದೊಡ್ಡ ತಪ್ಪು ಮಾಡಿನಲ್ಲ. ನಾ ಪ್ರೀತ್ಲೆ ನೋಡ್ಕೊಂಡಿದ್ರ ಆಕಿ ನನ್ ಜೋಡಿ ಪ್ರೀತ್ಲೇನೆ ಇರ್ತಾಳ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಬಂದಾಗ ನಾನ ಜಗಳ ಮಾಡೀನಿ ನಮ್ಮ ಅತ್ತಿ ಜೊತೆ. ಇಷ್ಟು ಒಳ್ಳೆ ಅತ್ತಿ ಜೊತೆ ನಾ ಹೆಂಗಾರ ಜಗಳ ಮಾಡಿದ್ದೆನ? ಇಲ್ಲಪ್ಪ, ನಮ್ಮ ಅಪ್ಪನ್ ಕರೆಸ ಮೊದ್ಲು ನಮ್ಮ ಅತ್ತಿಗ್ ಏನು ಆಗದೆ ಇರೋ ತರ ಔಷಧ ಕೊಡಂತ ನಮ್ಮ ಅಪ್ಪನ್ ಕಾಲ್ ಬಿದ್ದಿ ಕೇಳ್ಬೇಕ್ ನನ್ನ. ನಮ್ಮ ಅತ್ತಿಗೆ ಏನೂ ಆಗ್ಬಾರ್ದಪ್ಪ, ನೆನ್ಸ್ಕೊಂಡ್ರನ ಅಂಜಿಕ್ ಬರಾತೈತಿ. ಅಪ್ಪ ಫೋನ್ ಹಚ್ಬೇಕ. ಅಪ್ಪ ಫೋನ್ ಹಚ್ಕೆ ಅಪ್ಪನ ಕಡೆಯಿಂದ ಇದನ್ನೆಲ್ಲ ಕರೆಕ್ಟಾಗಿ ಮಾಡ್ಸಕ್ ಹಚ್ಬೇಕ. ಫೋನ್ ಎಲ್ಲೈತಿ? ಹಲೋ, ಹಾ ಅಪ್ಪ ಆರಾಮದೇನ? ಏನ್ ಮಾಡತ್ತೀಯಪ್ಪ? ಹಾ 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 ಅದೆಲ್ಲ ಬಿಡಪ್ಪ, ನಾನ್ ನಿಂಗೇನ್ ಹೇಳ್ತೀನಿ ಕೇಳ, ನಾನ್ ನಿನ್ ಜೊತೆ ಮಾತಾಡ್ಬೇಕು ಇವತ್ತು. ಎಷ್ಟೊತ್ತಿದ್ರು ನಮ್ಮ ಮನಿಗ್ ಬಾ. ಹಾ ನೋಡ, ಇಲ್ಲಪ್ಪ ಇವತ್ ಬರಬೇಕಾ ನೀನ? ಆಯ್ತಪ್ಪ, ಆಯ್ತಾಯ್ತು, ಸರಿಯಪ್ಪ.
ಏನು ಮರ ಈ ಹುಡುಗಿ ಒಂದು ಫೋನ್ ಮಾಡ್ತು, ಮತ್ತೇನಿತ್ರದು ಯಾಂಬಲ. ಉಫ್ ಆಯಪ್ಪ. ಸ್ವಾತಿ, ಏ ಸ್ವಾತಿ,
ಹಾ ಅಪ್ಪ
ಆರಾಮದೇವ?
ಆರಾಮದೇನಪ್ಪ, ಆರಾಮದಿರಿ?
ಹಾಂ, ನಾವು ಆರಾಮದೇವ. ಅಲ್ಲ, ಮತ್ತೆ ಯಾಕೆ ನನಗೆ ಫೋನ್ ಮಾಡಿದ್ ನೀನು?
ಇಲ್ಲಪ್ಪ, ನಿಮ್ ಕಡೆ ಕೆಲ್ಸ ಇತ್ತು, ಅದಕ್ಕಾಗೆ ನಾನು ನಿಮ್ಗೆ ಫೋನ್ ಮಾಡೀನಪ್ಪ.
ಮತ್ತೆ ಈ ಸಲ ಏನು ಮಾಡ್ಬೇಕಂತ ಮಾಡಿದಿ?
ಆ ತರ ಏನು ಇಲ್ಲಪ್ಪ, ಹೇಳುದ್ ಕೇಳ.
ಹಾಂ, ಮತ್ತೆ ಎದಕ್ಕೆ ಕರ್ಸಿದ್ನೇನ?
ಅಪ್ಪ ನೋಡಿಲ್ಲ, ನಾನ್ ದೊಡ್ಡ ತಪ್ಪು ಮಾಡಿ. ನಮ್ಮ ಅತ್ತಿ ಬಾಪ ಬಾಳ್ ಚಲೋ ಅದಾರ, ನನ್ ಬಾಳ್ ಚಲೋ ನೋಡ್ಕೋತಾರ, ಮಗಳಕಿಂತ ಹೆಚ್ಚು ಜೀವ ಮಾಡ್ತಾರ. ನೀವು ಔಷಧ ಕೊಟ್ಟಿರಲ್ಲ ಆಕಿ ಸಾಯುವಂತದ, ಅದ್ ಮತ್ ಹೊಳ್ ವಾಪಸ್ ಆಕಿ ಬದುಕ್ಬೇಕಪ್ಪ. ಆ ತರ ಔಷಧ ಮತ್ ಕೊಡ್ರಿ ನನಗ. ಆಕಿಗೇನೂ ಆಗ್ಬಾರ್ದ, ನನ್ ಜೊತೆ ಆಕಿ ಚೆನ್ನಾಗ್ ಇರ್ಬೇಕಂತ ಔಷಧ ಕೊಡಪ್ಪ ನನಗ್.
ಏ ಹುಚ್ಚಿ, ಮತ್ತೊಂದು ಎಲ್ಲಿ ಔಷಧ ಕೊಡ್ಲ? ಇವ ಹೌದಾ, ಅದಕ್ಕೆ ಔಷಧ ಕೊಡಂತಿ, ಒಮ್ಮೆ ಇದಕ್ಕೆ ಕೊಡಂತಿ.
ಪ್ಲೀಸ್ ಅಪ್ಪ, ನಿಂಗ್ ಕಾಲ್ ಬೀಳ್ತೇನೆ. ನಮ್ಮ ಅತ್ತಿ ಬಾಳ್ ಚಲೋ ಮನುಷ್ಯರ ಅದಾರ, ಆಕಿಗೇನೂ ಆಗ್ಬಾರ್ದ ಅಂತ ಔಷಧ ಕೊಡಪ್ಪ. ಯಾಕಪ್ಪ ಇನ್ ನಗು?
ನಾನು ಹುಚ್ಚನ್ ಮಾಡಿದಿ. ನಾನು ಡಾಕ್ಟ್ರ, ಒಂದು ಜೀವ ಉಳಿಸ್ತೇನ, ಜೀವ ತೆಗಿದಿಲ್ಲ. ನಾ ನಿಮ್ಮ ಅತ್ತಿ ಕೊಡಂತ ಕೊಟ್ಟದ ಗುಳಿಗೆ ಟಾನಿಕ್ ಗುಳಿಗೆ ಅವ.
ಅದ್ ಸಾಯುವಂತ ಔಷಧ ಅಲ್ಲ.
ಹುಚ್ಚಿ, ಹಳೆ ಹುಚ್ಚಿ, ನಾ ಡಾಕ್ಟ್ರ.
ನಂಗ್ ಏನ್ ಹೇಳ್ಬೇಕೋ ಗೊತ್ತಾಗೋತಪ್ಪ. ನಾ ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟಿನಿ, ದಯವಿಟ್ಟು ನನ್ ಕ್ಷಮಿಸ್ಬಿಡಪ್ಪ.
ಆಯ್ತು ಬಿಡುವ, ಈಗ ನೀವು ಅತ್ತಿ ಸೊಸಿ ಚಂದಾಗಿದ್ದೀರಿಲ್ಲೋ, ಸಾಕು, ನನಗೂ ಇದೇ ಬೇಕಾಗಿತ್ತ.
ಚಲೋ ಅದಪ್ಪ, ಚಲೋ ಅದು.
ನೀವು ಹಿಂಗೆ ಉಳಿಲಿ ಅಂತೇಳಿ ನಾ ಅದನ್ನ ಮಾಡಿದ ನಾಟಕ.
ಇಲ್ಲಪ್ಪ, ನಾವ್ ನಮ್ ತವ್ರ ಮನ್ಯಾಗ ನಮ್ಮ ತಾಯಿ ತಂದೆ ಜೊತೆ ಹೆಂಗ್ ಇರ್ತೇವಲ್ಲ ಹಂಗ ನಮ್ಮ ಅತ್ತಿ ಜೊತೆ ನಾವ್ ಇದ್ರೈತ್ಲ, ಪ್ರತಿಯೊಂದು ಮನ್ಯಾಗು ಪ್ರತಿಯೊಂದು ಸೊಸ್ತ್ಯಾರು ಪ್ರತಿಯೊಬ್ರು ಅತ್ತಿಗಳನ್ನು ಯಾವ ರೀತಿಯಿಂದ ಜಗಳ ಬರೋದಿಲ್ಲ, ಯಾವ ರೀತಿಯಿಂದ ಕಲಹನು ಬರೋದಿಲ್ಲ. ಫಸ್ಟ್ ಏನ್ ಮಾಡ್ಬೇಕ, ನಾವ ನಮ್ ತವ್ರ ಮಿಂದ ಬಂದಾಗ ನಮ್ಮ ಅವ್ವನ್ ಜೊತೆ ಹೆಂಗಿದ್ವಲ್ಲ ಹಂಗ ನಮ್ಮ ಅತ್ತಿ ಜೊತೆ ನಾವ್ ಇದ್ರೈತ್ಲ ಯಾವ ರೀತಿಯಿಂದ ಜಗಳ ಬರೋದಿಲ್ಲ, ಏನೂ ಬರೋದಿಲ್ಲಪ್ಪ.
ಹಾ,
ಇದು ನನಗಷ್ಟ ಅಲ್ಲ, ನನ್ ತರ ಇರೋ ಪ್ರತಿಯೊಂದು ಹೆಣ್ಮಕ್ಳು ಅರ್ಥ ಮಾಡ್ಕೊಲ್ಲಂತ ಅನ್ಕೋತ ನೋಡಪ್ಪ ನಾನ್.
ಮತ್ತ ಹುಚ್ಚಿ ಹಂಗ ನೀ ಹೇಳಿದಾಗ ನಾ ಮಾಡ್ಕೊಂತ ಹೋಗಿದ್ರ
ಆಯ್ತಪ್ಪ, ತಪ್ಪಾತಪ್ಪ.
ಶಾನೆ ಅದಿರ್ಲೋ ಈಗಾರ?
ಹಾ ಅಪ್ಪ,
ಹ್ಞೂ ಆಯ್ತವ, ನೀವು ಆರಾಮಿದಿರಲ್ಲ ಅಷ್ಟ ಸಾಕು ನನಗೆ.
ಹಾ
ನಾನು ಹೋಗ್ತೀನಿ ದವಾಖಾನಿಂದ ಇತ್ತ ಬಂದಿನ. ಹಾಂ, ಪೇಷಂಟ್ ಭಾಳ ಅದಾವ ಅಲ್ಲಿ, ನಾ ಬರ್ಲೇವು ಹಂಗಾರ?
ಆಯ್ತು, ಆಯ್ತಪ್ಪ.
ಆಯ್ತು, ಹೇಳಿ ನಿಮ್ಮ ಅತ್ತಿ ಹೇಳುವ ಹಂಗಾರ ಬಂದೀನಿ ಅಂತೇಳಿ ಬರ್ತೇನೆ ಓ ಹಂಗಾರ.
ಹಾ ಆಯ್ತಪ್ಪ, ಹೇಳ್ತೀನಿ.